ಇದ್ಯಾವ್ದಲೇ ಎಲ್ಲ ಗುಡ್ದಾಗಿಂದ ತೆಪ್ಸ್ಕೊಂಡ್ ಬಂದಂಗೈತೆ.
ಹೌದಲ್ಲೇ ಬಿಲ್ ಕಲೆಕ್ಟ್ರೆ, ಒಂದಟ್ಟು ಮಾತಾಡಿ ನೋಡ್ಲು ಆಯ್ತು ಯಾವ್ದಂತ ಕಂಡಿಡಿಯೋಣ.
ಅದು ಮಗಡಲ್ಲ, ಅದು ಗೊಂದಣ್ಣಲ್ಲ, ಇದು ಹಂಗೆ ಕಾಣಕತ್ತೈತಲೇ ಇಂದ್ರ.
ಸೀರೆ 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 ಉಟ್ರೆ ಕಣ್ಕಣ್ ಬಿಟ್ಟು ನೋಡ್ತೀರಾ, ಪುಟ್ಟ ಪುಟ್ಟ ಗೋನು ತೊಟ್ರೆ ತುಂಬಾ ಬೈತೀರಾ. ಸೀರೆ ಎಲ್ಲ ಗೋಣು ಅಲ್ಲ, ಉಟ್ಟ ಬಟ್ಟೆ ರೇತೀರ, ನೋಡೋದೆಲ್ಲ ಎಲ್ಲ ಐತಿ, ನಿಮ್ಗ ಬುದ್ಧಿ ಇಲ್ಲ. ಅತಿಯ ಮಾವ ಹೂವಂತಿಯ ಮಾವ ಮಾವ ಹೂವಂತವ ಮಾವ.
ಏನಂತೀರಪ್ಪ? ಯಾವಪ್ಪ ಹಳ್ಳಿ ಮೊಪ್ಪ, ನಾನು ಅಪ್ಪ ಅಲ್ಲ ಕಣಪ್ಪ, ಅಮ್ಮ ಅಮ್ಮ. ಏಯ್, ನಿನ್ನ ಕಣ್ಣ ಕಾರ್ದ್ ಬಿಡು ತುರ್ಕ. ಹುಡುಗಿ ಆದನಲ್ಲ, ಹುಡುಗಿ ಆದಿನಿ.
ಇದ್ಯಾವ್ದಲೇ ಎಲ್ಲ ಗುಡ್ದಾಗಿಂದ ತೆಪ್ಸ್ಕೊಂಡ್ ಬಂದಂಗೈತೆ. ಪಕ್ಕ ಫಿಗರ್ ಐತೆ ಇದು.
ಹೌದಲ್ಲೇ ಬಿಲ್ ಕಲೆಕ್ಟ್ರೆ, ಇದು ಪಕ್ಕ ಫಿಗರ್ ಕಣ, ಒಂದಟ್ಟು ಮಾತಾಡಿ ನೋಡ್ಲ.
ನಿನ್ನ ಐಡಿಯಾನ ಕರೆಕ್ಟ್ ಆಗೈತೆ. ಹಲೋ, ಯಾರಪ್ಪ ನೀವು?
ಮಗ ಮತ್ತೆ ಬಂದಾನೆ. ಅಪ್ಪ, ನಾನು ಅಪ್ಪ ಅಲ್ಲ ಕಣಪ್ಪ, ಅಮ್ಮ. ಹುಡುಗಿ ಆದಿನ ಕಣೋ ನಿಮ್ಮವನು ಮತ್ತೆ ಒಳ್ಳೆ ಬರಕ ಮುಂದೆ ಮಾಡ್ಸಪ್ಪ ನಿಮ್ಮ
ಆ? ಹಂಗಂದ್ರ ನೀವು ಹಂಗಂದ್ರ ನೀವ್ ಹೆಂಗಂಗೋ ಮಾಡ್ತೀರಲ್ರಿ.
ಗಂಡ ಮಗು ಗಂಡ ಮಗು ಗಂಡ ಮಗು. ಜಾಲಿ ಜಾಲಿ.
ಆಹಾ,
ಹೋಗ್ಲಿ ಬಿಡು, ನಾನು ಹೇಳ್ಬೋದು ಏನ ದಾರಿ ಅದು.
ಏನಿಲ್ಲ ಬಿಡ್ರಿ ಮೇಡಮ್ ನವ್ರೆ, ಇವನ್ ಯಾರು ನೀವು ಬಣ್ಣನೇನ?
ಯವ್ವ
ಏ ಮುಂಡೆ ಮಾನೆ, ಅವ್ರ ಅಣ್ಣ ಅಲ್ಲಲೇ, ಅವ್ರ ಅಮ್ಮನ ತಮ್ಮ ಇಷ್ಟೇ ಗಂಡ ಆದಿನಿ.
ಅಮ್ಮ
ಅದಕ್ಕೆ ಕಣಲೇ ಅವಳು ಹಿಂದೆ ಸೂಟ್ ಕೇಸ್ ಹತ್ಕೊಂಡಾಕಿ ಬಾಡ್ಗಡಿದ ಕಣಲೇ ನನ್ನ ಮಗನ ಸುಂದ್ರ.
ಆದ್ಮೇಲೆ ಅದಕ್ಕೆ ಹಂಗಿರ್ತದೆ.
ಏನಂದಲೇ ಮಗನ?
ಏ ಮುಂಡೆ ಮಾನೆ, ಇನ್ನೂ ಆಗಿಲ್ಲ, ಮುಂದಿನ ವರ್ಷ ಆಗವ ಅಂತ ಅದೀನಿ.
ನಿನ್ನ ಆಸೆ ಏನಿದ್ರೆ 5 ಗಂಟೆ ತನಕನ ಮುಂದಿನ.
ಇವಾಗ ನೋಡಪ್ಪ, ಮುನ್ನದ್ದೇನ್ ಬೇಡ.
ನಿಮ್ಮನ್ನೆಲ್ಲ ಸೇರಿಸಿ ನಾನೇ ಆಗ್ಬಿಡ್ತೀನಲ್ಲೇ ಮಗನ.
ನಿಂದು ಮಾಡ್ತೀವಲ್ಲ ಬಟಾಗಿನ.
ನಿನಗ್ ಸಟ್ಟಾಗಲ್ಲ ಅದು, ನನಗೆ ಸಟ್ಟಾಗದ.
ಇವನ್ನೆಲ್ಲೇ ನೋಡೇನ.
ಅಂದ್ರೆ ಈ ಮೇಡಮ್ನವ್ರು ಯಾರಂತ ನಮ್ಗೆ ತಿಳಿಲಿಲ್ಲ.
ಹೊಸದಾಗಿ ಕಂಪ್ಯೂಟರ್ ಆಪರೇಟರ್ ಆಫೀಸ್ ಹಾಕೋಣ ಮಂಗ.
ಅಯ್ಯ, ನಿನ್ನ ಅವನ ಬುಕ್ಳಿ ಮುಚ್ಕೊಂಡು ನಿಂತ್ಕೊಳ್ಳಲ್ಲ.
ಮಗ.
ಹೋಗ ನಿನ್ನ ಅವನ ನಿನ್ ಗೆಟಪ್ ನಿನ್ ಶಟಪ್ ನೋಡಿ ಯಾವ್ದೋ ದೊಡ್ಡ ಆಫೀಸರ್ ಬಂದಂಗ ಕಾಣಕತ್ತಿರಲೇ. ನೀವು ನಮ್ಮ ತಿಮ್ಮಪ್ಪನಲ್ಲಿ ಕಂಪ್ಯೂಟರ್ ಆಪರೇಟರ್ ಏನು?
ಯಾಕ್ರಿ ಕಂಪ್ಯೂಟರ್ ಆಪರೇಟರ್ ಸುಮ್ಮನೆ ಅಂತ ತಿಳಿದು ಏನು? ಈಗೇನ್ ಪಂಚಾಯತ್ ಆಫೀಸ್ ತೋರಿಸ್ತೀರಾ ಇಲ್ಲ?
ಅಯ್ಯ ನಿನ್ನ ಅವನ ಬಾಬಾಡ್ಸಿ ಮಗನ, ಪಂಚಾಯತಿ ಆಫೀಸ್ ಏನು ಮುಂದ್ಗಡೆ ನಿಂತಲ್ಲೇ ನನ್ನ ಮಗನೇ.
ಹಂಗಂದ್ರ ನಿಮ್ ಪಂಚಾಯತ್
ವೆಂಕಟರಮಣ ಗೋವಿಂದ, ನಾನು ಎಡಗರ ಬಂತಲ್ಲ ಗೋವಿಂದ.
ಅಲ್ಲ,
ಅಂದ್ರೆ ಈಗ ಪಂಚಾಯತಿಗೆ ಕಲೆಕ್ಷನ್ ಇಲ್ಲ ಏನಂತ ಮತ್ತೆ?
3 ತಿಂಗಳಾಯ್ತು ನಮ್ಮ ಅಧ್ಯಕ್ಷರು ಬಂದೇ ಇಲ್ಲ.
ಹಾ ಹಾ
ಹಂಗಂದ್ರ ನಮ್ ಸಂಬಳ ಎಲ್ಲಿಂದ ಬರ್ತೈತಿ?
ಹಂಗಾದ್ರೆ ನಿಮ್ ಟೆಂಪ್ರವರಿ ನಾವು ಟ್ರೇನು.
ಏ ಮಾವ, ಸುಮ್ ನಿಂದ್ರ, ನಿನಗಿದೆಲ್ಲ ತಿಳಿಯೋದಿಲ್ಲ ಅಂತೀನಿ ಮಾವ.
ಹಾ, ಹೇಳವ ಸೊಸೆ.
ಯಾ ಮಾವ, ನೀನೆಲ್ಲ ಲಗೇಜ್ ತಗೊಂಡು ಪಂಚಾಯತಿ ಆಫೀಸ್ ಹತ್ರ ನಡಿ.
ಅಲ್ಲ ಸೊಸೆ, ಇಷ್ಟೊಂದ್ಲಾಗಿ ನಾನು ಒಬ್ಬನೇ ತಗೊಂಡು ಹೋಗ್ಲೇನು?
ಓಯ್ ಏ, ಆ ನೀರ್ ಕೂಡ ವಾಟರ್ ಮ್ಯಾನ್ ಬರ್ತಾನ, ಅವನಿಗೆ ಕರ್ಕೊಂಡು ಹೋಗ.
ಹಾ,
ನಡಿ ನಡಿ,
ಬಾರಪ್ಪ ವಾಟರ್ ಮ್ಯಾನ್, ಎಲ್ಸತ್ರಿ ಅವನ್.
ಅಯ್ಯ, ನಿನ್ನ ತಡೆಯಲೇ ಇನ್ನ ಮಾತೈದು.
ನಿಧಾನ ಕೊಡ್ಕೊಂಡು ಹೋಗೋ ಮಾಮ. ಗಿಚ್ ಗಿಚ್.